ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಹನ್ನೊಂದನೇ ಕಂತಿನ ಹಣವನ್ನ ಪಡಿತಾ ಇರುವಂತಹ ಮಹಿಳೆಯರಿಗೆ ಎರಡು ಭರ್ಜರಿ ಗುಡ್ ನ್ಯೂಸ್ ಅನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಅದರ ಜೊತೆಗೆ ಇವತ್ತು ಉಚಿತ ಎರಡು ಸಾವಿರ ಹಣ ಖಾತೆಗಳಿಗೆ ಜಮಾ ಆಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಯಾರ್ಯಾರಿಗೆ ಈ ಹಣ ಜಮಾ ಆಗಿದೆ, ಸೊ ನೀವೇನಾದ್ರೂ ಈ ಒಂದು ಕೆಲಸವನ್ನ ಮಾಡಿಲ್ಲ ಅಂದ್ರೆ ನಿಮಗೂ ಕೂಡ ಉಚಿತ ಎರಡು ಸಾವಿರ ಹಣ ಜಮಾ ಆಗಿರೋದಿಲ್ಲ. ಸೊ ಯಾವ ಯಾವ ಖಾತೆಗೆ ಹಣ ಜಮಾ ಆಗಿದೆ ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದೆ, ಪ್ರತಿ ಸರಿ ತಿಳಿಸ್ಕೊಡುವ ಹಾಗೆ ಲತಾ ನವೀನ್ ಕನ್ನಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಸೊ ನಾನು ಮಾಡುವ ಪ್ರತಿ ಒಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ, ನೀವೇ ಮೊದಲು ನೋಡ್ಬೋದು. ಹಾಗೇನೆ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಈಗಾಗಲೇ ನಿಮ್ಗೆ ಗೊತ್ತಿರುತ್ತೆ, ಐದು ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಸಾಕಷ್ಟು ಗಲಾಟೆಗಳು ನಡೀತಾ ಇತ್ತು. ಆದ್ರೆ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಯಾವುದೇ ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡಲ್ಲ ಅಂತ ಬಹಳ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ. ಸೊ ಇಲ್ಲಿ ನೀವು ನೋಡ್ಬೋದು, ಬಿಜೆಪಿ ಸರ್ಕಾರ ಆಗಿರ್ಬೋದು ಹಾಗೆ ಜನರ ಆಕ್ರೋಶವಾಗಿರ್ಬೋದು, ಎರಡು ಕೂಡ ಮಿಕ್ಸ್ ಮ್ಯಾಚ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ತರಕಾರಿಗಳ ಬೆಲೆಯೂ ಕೂಡ ಇವತ್ತಿಂದ ಜಾಸ್ತಿ ದುಪ್ಪಟ್ಟಾಗಿದೆ ಅಂತಾನೆ ಹೇಳ್ಬೋದು. ಟೊಮೊಟೊ ಬೆಲೆ ಮೂವತ್ತರಿಂದ ಹಂಡ್ರೆಡ್ ತೊಂಬತ್ತು ರೂಪಾಯಿ ತರ ರೀಚ್ ಆಗಿದೆ. ಹಾಗೇನೆ ಬೀನ್ಸ್ ಬೆಲೆ ನೂರ ಅರವತ್ತು ರೂಪಾಯಿ ರೀಚ್ ಆಗಿದೆ. ಹಾಗೆ ಈರುಳ್ಳಿ ಬೆಲೆಯೂ ಕೂಡ ಜಾಸ್ತಿ ಆಗಿದೆ, ಬೆಳ್ಳುಳ್ಳಿ ಬೆಲೆಗಳ ಕೂಡ ಜಾಸ್ತಿ ಆಗಿದೆ. ಅದರ ಜೊತೆಗೆ ಪೆಟ್ರೋಲ್ ಡೀಸೆಲ್ ಬೆಲೆಯೂ ಕೂಡ ಅತಿ ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು. ಸೊ ಈ ಎಲ್ಲಾ ಬೆಲೆಗಳ ಅಂತರ ಜಾಸ್ತಿ ಆಗಿರೋದ್ರಿಂದ ಗ್ಯಾರಂಟಿಗಳನ್ನ ದಯವಿಟ್ಟು ಕ್ಯಾನ್ಸಲ್ ಮಾಡಿ. ಸೊ ನೀವು ನಮ್ಮ ಹಣವನ್ನೇ ತೆಗೆದುಕೊಂಡು ನಮಗೆ ರಿಟರ್ನ್ ಕೊಡುವಂತದ್ದು ಬೇಡವೇ ಬೇಡ ಅಂತ ಹೇಳಿ ಸಾಕಷ್ಟು ಚರ್ಚೆಗಳು ಕೂಡ ಉಂಟಾಗಿದೆ. ಅದರ ಜೊತೆಗೆ ನಿನ್ನೆ ಕೂಡ ನೀವು ನಡೆ ನೋಡು ನೋಡಿರ್ಬೋದು. ಸೊ ಪೆಟ್ರೋಲ್ ಡೀಸೆಲ್ ಬೆಲೆ ಜಾರಿಗೆ ಜಾಸ್ತಿ ಆಗಿರೋದ್ರಿಂದ ಸಾಕಷ್ಟು ಕಡೆಯಲ್ಲಿ ಇದ್ರ ಬಗ್ಗೆ ಸ್ಟ್ರೈಕ್ ಕೂಡ ಮಾಡಿದ್ರು. ಬಟ್ ಈ ಎಲ್ಲಾ ಕಾರಣಗಳನ್ನ ತಡೆ ಹಿಡಿದು ಸೊ ಇಲ್ಲಿ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಏನ್ ಹೇಳ್ತಾ ಇದ್ದಾರೆ, ಇಲ್ಲ ನನ್ನ ಐದು ಗ್ಯಾರಂಟಿಗಳನ್ನು ಕೂಡ ಕೊಡ್ತೀವಿ, ಯಾವುದೇ ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡಲ್ಲ ಅಂತ ಪ್ರತ್ಯುತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಯಾರು ಕೂಡ ವಿರೋಧವನ್ನ ವ್ಯಕ್ತಪಡಿಸುವ ಹಾಗಿಲ್ಲ. ಇದು ನಮ್ಮ ಸರ್ಕಾರದಿಂದ ನಾವು ಕೊಡ್ತಾ ಇರುವಂತದ್ದು ಐದು ವರ್ಷಗಳ ಕಾಲ ಯಾವ ಗ್ಯಾರಂಟಿಯನ್ನು ನಾವು ಕ್ಯಾನ್ಸಲ್ ಮಾಡಲ್ಲ ಅಂತ ಒಂದು ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ಇಲ್ಲಿ ನಾವು ಯಾವುದೇ ರೀತಿಯಾಗಿ ದೇಶವನ್ನ ದಿವಾಳಿ ಮಾಡೋದಾಗ್ಲಿ ಏನು ಕೂಡ ನಾವು ಮಾಡ್ತಾ ಇಲ್ಲ. ಸೊ ಬೆಲೆ ಏರಿಕೆ ಏನಾಗ್ತಾ ಇದೆ ಅಂದ್ರೆ, ಇಲ್ಲಿ ಜಾಸ್ತಿ ಜನ ರೈತರು ಮಳೆ ಬರ್ತಾ ಇರೋದ್ರಿಂದ ಬೆಳೀತಾ ಇದ್ದಾರೆ, ಅದು ಕಷ್ಟ ಆಗಿರೋದ್ರಿಂದ ರೈತರ ಇಲ್ಲಿ ಬೆಲೆ ಏರಿಕೆಯನ್ನ ಮಾಡ್ತಾ ಇರುವಂತದ್ದು. ಸೊ ಈ ಲಾಭ ಎಲ್ಲ ರೈತರಿಗೆ ಹೋಗುತ್ತೆ ಬಿಟ್ರೆ ಏನು ಇಲ್ಲ. ಸೊ ನೀವು ಈ ತರವಾಗಿ ರಾಂಗ್ ಮೆಸೇಜ್ ಅನ್ನ ಕೊಡಬೇಡಿ ಅಂತ ಹೇಳಿ ಒಂದು ಪ್ರತ್ಯುತ್ತರವನ್ನ ಕೂಡ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಯಾವುದೇ ಗ್ಯಾರಂಟಿಗಳು ಕ್ಯಾನ್ಸಲ್ ಆಗಲ್ಲ ಸ್ನೇಹಿತರೆ. ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಫ್ರೀ ಬಸ್ ವ್ಯವಸ್ಥೆ ಇರ್ಬೋದು, ಯುವ ನಿಧಿ ಇರ್ಬೋದು, ಜೊತೆಗೆ ಗೃಹ ಜ್ಯೋತಿ ಇರ್ಬೋದು, ಈ ಯಾವ ಯೋಜನೆಗಳು ಕ್ಯಾನ್ಸಲ್ ಆಗಲ್ಲ.
ನೆಕ್ಸ್ಟ್ ನೋಡೋದಾದ್ರೆ ಹನ್ನೊಂದನೇ ಕಂತಿನ ಹಣದಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಸೊ gruhalakshmi yojane ಹನ್ನೊಂದನೇ ಕಂತಿನ ಹಣ ಖಾತೆಗಳಿಗೆ ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಇಲ್ಲಿ ಇನ್ನೊಂದು ಕ್ಲಾರಿಫೈ ಮಾಡ್ಬೇಕು ನಿಮ್ಗೆ. ತುಂಬಾ ಜನ ಹೇಳ್ತೀರಾ ನಮ್ಮ ಜಿಲ್ಲೆಗೆ ಇನ್ನೂ ಬಂದಿಲ್ಲ, ನಮ್ಮ ಡಿಸ್ಟ್ರಿಕ್ ಇದು, ನಮ್ಮ ಜಿಲ್ಲೆ ಇದು ಅಂತ ಹೇಳಿ ಒಂದಿಷ್ಟು ಜನ ಕಮೆಂಟ್ ಮಾಡ್ತೀರಾ, ನಮ್ಗಿನ್ನೂ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ ಅಂತ. ಒಂದು ಕ್ಲಾರಿಫೈ ಮಾಡ್ಬಿಡ್ತೀನಿ ಸ್ನೇಹಿತರೆ, ಇನ್ನೂ ಕೂಡ gruhalakshmi yojane ಹನ್ನೊಂದನೇ ಕಂತಿನ ಹಣ ಯಾವ ಮಹಿಳೆಯರಿಗೂ ರಿಲೀಸ್ ಆಗಿಲ್ಲ, ಜೊತೆಗೆ ಕ್ರೆಡಿಟ್ ಕೂಡ ಆಗಿಲ್ಲ. ಹತ್ತು ಕಂತಿನ ಹಣ ಜಮಾ ಆಗಿದೆ ಅಷ್ಟೇ ಮಹಿಳೆಯರಿಗೆ. ಅದರಲ್ಲೂ ಕೂಡ ಒಂಬತ್ತು ಮತ್ತೆ ಹತ್ತನೇ ಕಂತಿನ ಹಣ ಪೆಂಡಿಂಗ್ ಇರೋರು ಸಾಕಷ್ಟು ಜನ ಇದ್ದಾರೆ ಅಂತಾನೆ ಹೇಳ್ಬೋದು. ಅವರಿಗೂ ಕೂಡ ಹಣವನ್ನ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅಂತ ಹೇಳ್ಬೋದು. ಸೊ ಇದೇ ವಾರದಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣವನ್ನ ನಾವು ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಸ್ವಲ್ಪ ಜನರ ಡೇಟಾ ಬೇಸ್ ಅನ್ನ ಚೆಕ್ ಮಾಡ್ತಾ ಇದ್ದಾರೆ ಅಷ್ಟೇ. ಆ ದಿನಗಳಿಂದ ಸ್ವಲ್ಪ ಲೇಟ್ ಆಗಿದೆ, ಅದು ಬಿಟ್ರೆ ಯಾವುದೇ ಕಾರಣಕ್ಕೂ ಡಿಲೇ ಆಗೋದಿಲ್ಲ. ನಾವು gruhalakshmi yojane ಹನ್ನೊಂದನೇ ಕಂತಿನ ಹಣವನ್ನ ರಿಲೀಸ್ ಮಾಡ್ತೀವಿ. ಮೊದಲು ಯಾರಿಗೆ ಒಂಬತ್ತು ಮತ್ತೆ ಹತ್ತನೇ ಕಂತಿನ ಹಣ ಪೆಂಡಿಂಗ್ ಇದೆಯೋ ಅವ್ರಿಗೆ ರಿಲೀಸ್ ಆಗುತ್ತೆ. ಸೊ ನಂತರ ಹನ್ನೊಂದನೇ ಕಂತಿನ ಹಣ ಜಮಾ ಆಗತ್ತೆ ಅಂತ ಹೇಳಿ ಒಂದು ಕ್ಲಾರಿಫೈ ಮಾಡಿದ್ದಾರೆ. ಇವತ್ತು ಎರಡು ಸಾವಿರ ಹಣ ಜಮಾ ಆಗಿದೆ. ಸೊ ಹಾಗಾದ್ರೆ ಎರಡ್ ಸಾವಿರ ರೂಪಾಯಿ ಹಣ ಯಾರಿಗೆ ಜಮಾ ಆಗಿರುವಂತದ್ದು, ಪೆಂಡಿಂಗ್ ಇರುವಂತವ್ರಿಗೆ ಜಮಾ ಆಗಿದೆಯಾ ಏನು ಅಂತ ನಿಮ್ಗೊಂದು ಡೌಟ್ ಇದೆ. ಹೌದು ಸ್ನೇಹಿತರೆ, ಇವತ್ತು ಎರಡು ಸಾವಿರ ಹಣ ಜಮಾ ಆಗಿದೆ. ಈ ಹಣ ಜಮಾ ಆಗಿರುವಂತದ್ದು ಪಿ ಎಂ ಕಿಸಾನ್ ಯೋಜನೆ ಏನಿದೆ, ಈ ಕಿಸಾನ್ ಯೋಜನೆ ಹಣ ಜಮಾ ಆಗಿದೆ. ಸೊ ಯಾರು ಕಿಸಾನ್ ಯೋಜನೆ ಹಣವನ್ನ ನೀವು ಅದ್ ತಗೊಂತಾ ಇದ್ರೆ ಅವರಿಗೆ ಗೊತ್ತಿರುತ್ತೆ. ಹದಿನಾರು ಕಂತಿನ ಹಣ ಈಗಾಗಲೇ ಜಮಾ ಆಗಿತ್ತು. ಹದಿನೇಳನೇ ಕಂತಿನ ಹಣ ಇವತ್ತು ಜಮಾ ಆಗಿದೆ ಎರಡು ಸಾವಿರ ರೂಪಾಯಿ ತರ. ಸೊ ರೈತರಿಗೆ ಗೊತ್ತಿರುತ್ತೆ ಇದ್ರ ಬಗ್ಗೆ. ನೀವೇನಾದ್ರು ಪಿ ಎಂ ಕಿಸಾನ್ ಯೋಜನೆಯನ್ನ ತಗೊಂತಾ ಇದ್ರೆ ದಯವಿಟ್ಟು ಕಿಸಾನ್ ಯೋಜನೆ ಹಣವನ್ನ ತಗೊಂಡಿದೀವಿ ಅಂತ ಒಂದು ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರು ರೈತರು ಅರ್ಜಿಯನ್ನ ಹಾಕಿ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಹಣವನ್ನ ಪಡ್ಕೊಂತಾ ಇದ್ರೆ ಇವತ್ತು ಪಿ ಎಂ ಕಿಸಾನ್ ಯೋಜನೆಯ ಎರಡು ಸಾವಿರ ಹಣ ಖಾತೆಗೆ ಜಮಾ ಆಗಿದೆ. ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೇನೆ ಇಲ್ಲಿ gruhalakshmi yojane ಹಣ ಇನ್ನೂ ಕೂಡ ಜಮಾ ಆಗಿಲ್ಲ. ನಿಮ್ಗೆ ಹೇಳ್ಬೋದು ನಿಮ್ಮ ಅಕ್ಕಪಕ್ಕ ಮನೆಯವರು ಅಥವಾ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರು ಹೇಳ್ಬೋದು, ಇಲ್ಲ ನಮಗೆ ಜಮಾ ಆಗಿದೆ ಹನ್ನೊಂದನೇ ಕಂತಿನ ಹಣ ಅಂತ. ಖಂಡಿತ ಇಲ್ಲ. ಕರ್ನಾಟಕದಲ್ಲಿ ಯಾವ ಜಿಲ್ಲೆಯ ಮಹಿಳೆಯರಿಗೂ ಕೂಡ ಇನ್ನು gruhalakshmi yojane ಹನ್ನೊಂದನೇ ಕಂತಿನ ಹಣ ಜಮಾ ಆಗಿಲ್ಲ. ಹಾಗೇನೆ ಅನ್ನಭಾಗ್ಯ ಹಣ ಜಮಾ ಆಗಿದೆ, ಯುವ ನಿಧಿ ಯೋಜನೆ ಹಣವೂ ಕೂಡ ಜಮಾ ಆಗಿದೆ. ಸೊ gruhalakshmi yojane ಹಣ ಇನ್ನೂ ಕೂಡ ಜಮಾ ಆಗಿಲ್ಲ ಸ್ನೇಹಿತರೆ. ಇದೊಂದು ಕ್ಲಾರಿಫೈ ಇರಲಿ. ಕಿಸಾನ್ ಯೋಜನೆ ಹಣ ಇವತ್ತು ಜಮಾ ಆಗಿದೆ, ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ gruhalakshmi yojane ಇರ್ಬೋದು, ಈ ಐದು ಗ್ಯಾರಂಟಿಗಳು ಯಾವುದೇ ಕಾರಣಕ್ಕೂ ಸ್ಟಾಪ್ ಆಗಲ್ಲ, ಅದೇ ರೀತಿ ಕಂಟಿನ್ಯೂಸ್ ಆಗಿರುತ್ತೆ. ದಯವಿಟ್ಟು ನೀವು ಚೆಕ್ ಮಾಡ್ಕೋಬೇಕಾಗತ್ತೆ. ನಿಮ್ಗೆ ಡೌಟ್ ಇರ್ಬೋದು, ನಮಗೆ ಬರತ್ತೋ ಇಲ್ವೋ, ನೀವು ಹಾಕ್ತಿರೋ ಇಲ್ಲೋ ಅಂತ ಹೇಳಿ. ನಾನು ನಿನ್ನೆ ಒಂದು ನ್ಯೂಸ್ ನೋಡ್ತಾ ಇದ್ದೆ, ಒಬ್ರು ಮಹಿಳೆ ಬಟ್ಟೆಯನ್ನ ಹೊಲಿತಾ ಇರ್ತಾರೆ. ಸೊ ನಾ ನ್ಯೂಸ್ಗಳನ್ನ ನೋಡ್ತಾ ಇರ್ಬೇಕಾದ್ರೆ ಹೇಳ್ತಾರೆ, ಸೊ ನಮ್ಗೆ ಎರಡ್ ಸಾವಿರ ರೂಪಾಯಿ ತುಂಬಾ ಇಂಪಾರ್ಟೆಂಟ್ ಇದೆ, ತುಂಬಾ ಶ್ರೀಮಂತರಿಗೆ ಇದು ಎರಡ್ ಸಾವಿರ ರೂಪಾಯಿ ಯಾವುದು ಲೆಕ್ಕ ಇರಲ್ಲ, ಬಟ್ ನಮ್ಗೆ ಇದು ತುಂಬಾನೇ ಅನುಕೂಲ ಆಗಿರುವಂತ ಯೋಜನೆ, ಜೊತೆಗೆ ನಂಗೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ದಯವಿಟ್ಟು ಯಾವಾಗ ಎರಡ್ ಸಾವಿರ ರೂಪಾಯಿನ ಹಾಕ್ತೀರಾ ಅನ್ನೋದನ್ನ ದಯವಿಟ್ಟು ಹೇಳ್ಬಿಡಿ, ನಮ್ಗೆ ತುಂಬಾ ಅರ್ಜೆಂಟ್ ಇದೆ, ಹಾಗೆ ಎಮರ್ಜೆನ್ಸಿ ಕೂಡ ಇದೆ ಅಂತ ಹೇಳಿ ಒಂದು ವಿಡಿಯೋನ ಮಾಡಿ ಬಿಟ್ಟಿದ್ದಾರೆ ಅವರು. ಸೊ ಆ ವಿಡಿಯೋ ತುಂಬಾ ವೈರಲ್ ಆಗಿದೆ ಅಂತಾನೆ ಹೇಳ್ಬೋದು. ಹೌದು, ಒಬ್ರೊಬ್ರಿಗೆ ಪ್ರಾಬ್ಲಮ್ ಇರುತ್ತೆ. ಯಾಕಂದ್ರೆ ಇಲ್ಲಿ ಒಂದು ಲಕ್ಷ ಸ್ಯಾಲ್ರಿನ ತಗೊಂಡವರಿಗೆ, ಐವತ್ ಸಾವಿರ ಸ್ಯಾಲ್ರಿನ ತಗೊಂಡವರಿಗೆ ಈ ಎರಡ್ ಸಾವಿರ ರೂಪಾಯಿ ಅನ್ನೋದು ದೊಡ್ಡ ಮ್ಯಾಟ್ರ್ ಅಲ್ಲ, ಅವರಿಗೆ ಅದಷ್ಟು ಇಂಪಾರ್ಟೆಂಟ್ ಅನ್ಸಲ್ಲ. ಇಲ್ಲಿ ಎಂಟ್ ಸಾವಿರ, ಹತ್ತು ಸಾವಿರ, ಹನ್ನೆರಡು ಸಾವಿರ ಸ್ಯಾಲರಿನ ತಗೊಂತಾ ಇರ್ತಾರಲ್ಲ, ಅವರಿಗೆ ವೆರಿ ಇಂಪಾರ್ಟೆಂಟ್ ಎರಡ್ ಸಾವಿರ ರೂಪಾಯಿ ಅನ್ನೋದು. ಯಾಕಂದ್ರೆ ಅವರಿಗೆ ಸ್ವಲ್ಪ ಮಟ್ಟಿಗೆ ಬೇರೆ ಖರ್ಚಿಗೆ ಏನಾದ್ರು ಮ್ಯಾನೇಜ್ ಆಗತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಇನ್ನೊಂದಿಷ್ಟು ಜನ ಹೇಳ್ತಾ ಇದ್ರ, ದಯವಿಟ್ಟು ಫ್ರೀ ಬಸ್ನ ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ ಅಂತ. ತುಂಬಾ ಜನ ಹೇಳ್ತಾ ಇರೋದು ಫ್ರೀ ಬಸ್ ಸ್ಟಾಪ್ ಮಾಡಿ, gruhalakshmi yojane ಇರ್ಲಿ, ಫ್ರೀ ಬಸ್ ಬೇಡವೇ ಬೇಡ ಅಂತ. ಆದ್ರೆ ಸಾಕಷ್ಟು ಜನ ಮಹಿಳೆಯರು ಹೇಳ್ತಿದ್ದೀರಾ ಇಲ್ಲ ಫ್ರೀ ಬಸ್ ಬೇಕೇ ಬೇಕು ಅಂತ. ಹೌದು, ಇಲ್ಲಿ ಎರಡೂ ಕೂಡ ಕನ್ಫ್ಯೂಷನ್ ಇದೆ ಅಂತಾನೆ ಹೇಳ್ಬೋದು. ಬೇಕು ಅನ್ನೋರು ಒಂದಿಷ್ಟು ಜನ, ಬೇಡ ಅನ್ನೋರು ಒಂದಿಷ್ಟು ಜನ. ಸೊ ಬೇಡ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ತುಂಬಾ ಜನಕ್ಕೆ ಟ್ರಾವೆಲ್ ಮಾಡೋದು ಕಷ್ಟ ಆಗ್ತಾ ಇದೆ ಅಂತ. ಆದ್ರೆ ಇನ್ನೊಂದು ಗುಡ್ ನ್ಯೂಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಈ ಫ್ರೀ ಬಸ್ ಯಾರ್ಯಾರು ಯೂಸ್ ಮಾಡ್ತಿರೋ, ಸೊ ಮುನ್ನೂರು ಏನು ಇರುತ್ತೆ ರೋಡ್ಗಳು, ಈ ಮುನ್ನೂರು ರೋಡ್ಗಳಲ್ಲಿ ಸೊ ಎಕ್ಸ್ಟ್ರಾ ಬಸ್ಗಳನ್ನ, ಗೌರ್ಮೆಂಟ್ ಬಸ್ಗಳನ್ನ ಬಿಟ್ಟಿದ್ದಾರೆ ಸ್ನೇಹಿತರೆ. ಈಗ ರಶ್ ಆಗತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ, ಸ್ಕೂಲ್ ಸ್ಟಾರ್ಟ್ ಆಯ್ತು, ರಶ್ ಆಗತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಎಕ್ಸ್ಟ್ರಾ ಬಸ್ಗಳನ್ನ ಬಿಟ್ಟಿದ್ದಾರೆ ನಿಮ್ಮ ಊರುಗಳಲ್ಲಿ. ಸೊ ಈಗ ಗೌರ್ಮೆಂಟ್ ಬಸ್ಗಳು ಎಕ್ಸ್ಟ್ರಾ ಓಡಾಡತ್ತೆ. ಸೊ ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ, ನಿಮ್ಗೆ ಬಸ್ಗಳು ಇನ್ನು ಮುಂದೆ ಜಾಸ್ತಿ ಬಸ್ಗಳು ಸಿಗತ್ತೆ. ಮುನ್ನೂರು ರೋಡ್ಗಳಲ್ಲಿ ಬಿಟ್ಟಿದೀವಿ ಅಂತ ಹೇಳಿ ಒಂದು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಅಂದ್ರೆ ಮುನ್ನೂರು ರೋಡ್ಗಳಂದ್ರೆ ಯಾವ್ಯಾವ ರೋಡು ತುಂಬಾ ರಶ್ ಇರುತ್ತೆ ಅನ್ನೋದನ್ನ ನೋಡ್ಬಿಟ್ಟು ಅವ್ರು ಬಿಟ್ಟಿರ್ಬೇಕು ಗೌರ್ಮೆಂಟ್ ಬಸ್ಗಳನ್ನ. ಸೊ ಈ ಬಸ್ಗಳನ್ನ ಬಿಟ್ಟಿರೋದ್ರಿಂದ ಬಸ್ಗಳ ಸಂಖ್ಯೆ ಕೂಡ, ಗೌರ್ಮೆಂಟ್ ಬಸ್ಗಳ ಸಂಖ್ಯೆ ಹೆಚ್ಚಿಗೆ ಆಗಿದೆ. ಸೊ ನಿಮಗೂ ಕೂಡ ಓಡಾಡಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಸರ್ಕಾರದ ಕಡೆಯಿಂದ ಬಿಟ್ಟಿರುವಂತದ್ದು. ಯಾಕೆ ಅಂದ್ರೆ ಬಸ್ ರಶ್ ಇರುತ್ತೆ, ಕಾಲೇಜಿಗೆ ಹೋಗಿರ್ತಾರೆ, ವಯಸ್ಸಾದವ್ರು ಇರ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಬಸ್ಗಳನ್ನ ಜಾಸ್ತಿ ಬಿಟ್ಟಿದ್ದಾರೆ. ಇನ್ ಮುಂದೆ ನಿಮ್ಮ ಊರುಗಳಲ್ಲಿ ಗೌರ್ಮೆಂಟ್ ಬಸ್ಗಳ ಸಂಖ್ಯೆ ಕೂಡ ಜಾಸ್ತಿ ಬರುತ್ತೆ ಇನ್ ಮುಂದೆ. ಸೊ ಸ್ವಲ್ಪ ಮಟ್ಟಿಗೆ ಈಗ ಏನು ಅಂತ ಹೇಳ್ಬೋದು, ರಶ್ ಅನ್ನೋದು ಕಡಿಮೆ ಆಗತ್ತೆ ಅಂತಾನೆ ಹೇಳ್ಬೋದು. ಆದ್ರೂ ಕೂಡ ರಶ್ ಇರುತ್ತೆ. ಸೊ ಆದ್ರೂ ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗ್ಬೋದು ಅಂತ ನನ್ನ ಅಭಿಪ್ರಾಯ. ನೋಡೋಣ, ಎಲ್ಲ ಯೋಜನೆಗಳು ಕಂಟಿನ್ಯೂ ಆಗುತ್ತೆ. ಬಟ್ ಇಲ್ಲಿ ತರಕಾರಿ ಹಾಗೇನೆ ಪೆಟ್ರೋಲು, ಡೀಸೆಲು, ತರಕಾರಿಗಳ ಬೆಲೆ ಅಂತೂ ಗಗನಕ್ಕೇರ್ತಿದೆ ಅಂತಾನೆ ಹೇಳ್ಬೋದು. ಸೊ ಇದರಿಂದ ಸಾಕಷ್ಟು ಜನರಿಗೆ ಉಪಯೋಗ ಇದೆ, ಹಾಗೇನೆ ಸಾಕಷ್ಟು ಜನರಿಗೆ ಬೇಜಾರಾಗಿದೆ ಅಂತಾನೆ ಹೇಳ್ಬೋದು. ಇದೆಲ್ಲ ಒಂದು ಮುಖ್ಯವಾದ ವಿಚಾರ ಅಂತಾನೆ ಹೇಳ್ಬೋದು. ಸಾಕಷ್ಟು ಜನರಿಗೆ ಈ ತರಕಾರಿಗಳ ಬೆಲೆ ಏರಿಕೆ ಕೂಡ ಜಾಸ್ತಿ ಆಗಿರುವಂತದ್ದು ತುಂಬಾ ಬೇಜಾರಾಗಿದೆ ಅಂತಾನೆ ಹೇಳ್ಬೋದು. ಹೌದು, ತುಂಬಾ ಬೇಜಾರಾಗಿರುವಂತ ಸಂಗತಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಲ್ಲರಿಗೂ ಕೂಡ ಕೊಂಡ್ಕೊಳಕ್ಕೆ ಕಷ್ಟ ಆಗತ್ತೆ ಈ ತರಕಾರಿಗಳ ಬೆಲೆ ಗಗನಕ್ಕೇರಿರೋದ್ರಿಂದ. ಬೆಳ್ಳುಳ್ಳಿ ಆಗಿರ್ಬೋದು, ಪ್ರತಿಯೊಂದು ವಸ್ತುಗಳು ಕೂಡ ಇಲ್ಲಿ ಡೈಲಿ ನಾವು ಕ ಊಟ ಮಾಡ್ಲಿಕ್ಕೆ ಬೇಕೇ ಬೇಕಾಗತ್ತೆ. ಈ ತರಕಾರಿಗಳ ಬೆಲೆ ಜಾಸ್ತಿ ಆಗಿರೋದ್ರಿಂದ ರೈತರಿಗೆ ಆಗಿರ್ಬೋದು, ಹಾಗೇನೆ ಇಲ್ಲಿ ಬೆಳೀತಾ ಇರೋರಿಗಾಗಿರ್ಬೋದು, ಜೊತೆಗೆ ಇಲ್ಲಿ ಯಾರು ತರಕಾರಿಯನ್ನ ಖರೀದಿಸ್ತಾರೋ ಅವರಿಗೂ ಕೂಡ ಸ್ವಲ್ಪ ಮಟ್ಟಿಗೆ ಕಷ್ಟ ಅಂತಾನೆ ಹೇಳ್ಬೋದು. ಸೊ ಕಾದ್ ನೋಡೋಣ ಯಾವಾಗ ಕಡಿಮೆ ಆಗತ್ತೆ ಅಂತ. ನಿಮ್ಗೆ ಈ ಬೆಲೆ ಏರಿಕೆ ಎಷ್ಟು ಸರಿ ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ಈ ಬೆಲೆ ಏರಿಕೆಯಿಂದ ನಿಮ್ಗೆ ಎಷ್ಟು ಉಪಯೋಗ ಇದೆಯೋ ಅನನುಕೂಲ ಇದೆಯೋ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ಅಂತ ತಿಳಿಸ್ಕೊಡಿ. ಈ ಬೆಲೆ ಏರಿಕೆ ಎಲ್ಲವೂ ಕಮೆಂಟ್ ನಿಮ್ಗೆ ಕಡಿಮೆ ಆಗ್ಬೇಕಂತ ಇದ್ರೆ ದಯವಿಟ್ಟು ಕಡಿಮೆ ಆಗ್ಲಿ ಅಂತ ಒಂದು ಕಮೆಂಟ್ ಮಾಡಿ. ಯಾಕಂದ್ರೆ ನೀವು ಮಾಡುವ ಪ್ರತಿಯೊಂದು ಕಮೆಂಟು ಪ್ರತಿಯೊಬ್ಬರು ನೋಡ್ತಾ ಇರೋದ್ರಿಂದ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ನೀವು ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಹಾಗೆ ಕಿಸಾನ್ ಯೋಜನೆ ಹಣ ಎರಡು ಸಾವಿರ ಜಮಾ ಆಗಿದೆ.
gruhalakshmiyojane ಹಣವು ಇದೇ ತಿಂಗಳು ಕ್ರೆಡಿಟ್ ಆಗುತ್ತೆ. ಅದರ ಜೊತೆಗೆ ಸೊ ನೀವು ನೋಡ್ತಾ ಇರ್ಬೋದು, ಬಸ್ಗಳ ಸಂಖ್ಯೆಯನ್ನು ಕೂಡ ಜಾಸ್ತಿ ಮಾಡಿದ್ದಾರೆ. ಇದೊಂದು ಕೂಡ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಇವತ್ತಿನ ಈ ಇನ್ಫಾರ್ಮೇಶನ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. ನನ್ನ ಚಾನಲ್ನಿರುವ ಪ್ರತಿಯೊಂದು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸೋಣ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.